ರಾಮಮೂರ್ತಿ ನಗರ ಆನಂದಪುರ ಟಿಸಿ ಪಾಳ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರಾದ ಪ್ರವೀಣ್ ಅವರ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ಕರವೇ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಹಾಗೂ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದು ತಮ್ಮ ನೆಚ್ಚಿನ ಪ್ರವೀಣ್ ಅವರಿಗೆ ಹುಟ್ಟುಹಬ್ಬದ ಶುಭ ಕೋರಿದರು.
ಎಲ್ಲರಿಗೂ ಸಂಜೆಯ ನಮಸ್ಕಾರಗಳು. ಇವತ್ತು ಪ್ರವೀಣ್ ರವರ ಹುಟ್ಟುಹಬ್ಬ. ಅದರ ಪ್ರಯುಕ್ತ ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ, ಇವರು ನಮ್ಮ ಈ ಕೆಆರ್ ಪುರಂ ಕ್ಷೇತ್ರದ ವಿಭಾಗದಲ್ಲಿ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ತಮ್ಮನ್ನೇ ತೊಡಗಿಸಿಕೊಂಡು ಯುವಕರಿಗೆ ಉತ್ತೇಜನವನ್ನು ಕೊಡುತ್ತಾ, ಮಕ್ಕಳಿಗೆ, ಹೆಂಗಸರಿಗೆ, ಎಲ್ಲ ವಯೋವೃದ್ಧ ಜನರಿಗೆ ಸಹಾಯ ಮಾಡುತ್ತಾ, ನಮ್ಮ ಈ ವಿಭಾಗದ GBA ವಿಭಾಗದ ನಮ್ಮ ಸಣ್ಣ ತಮ್ಮನಹಳ್ಳಿ, ಆನಂದಪುರ ಈ ವಿಭಾಗದಲ್ಲಿ ಎಲ್ಲ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನೇ ತಾವು ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಇಂಥ ಯುವಕರನ್ನ ಪ್ರೇರೇಪಿಸುವಂತ ಕೆಲಸವನ್ನು ನಮ್ಮ ಯುವಜನರು ಮಾಡುತ್ತಿದ್ದಾರೆ. ಅದೇ ರೀತಿ ನಮ್ಮ ಯುವಜನರ ಕೋರಿಕೆ ಮೇರೆಗೆ ಇವರನ್ನು ನಮ್ಮ ಬಿಜೆಪಿಯ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ ಇವರು. ಇವರಿಗೆ ಪಕ್ಷದಲ್ಲಿ ಒಳ್ಳೆಯ ಸ್ಥಾನವನ್ನು ಕೊಟ್ಟು ಇವರಿಗೆ ನಮ್ಮ GBA ವಿಭಾಗದಲ್ಲಿ ಒಂದು ಕಾರ್ಪೊರೇಟ್ ಸ್ಥಾನವನ್ನು ಕೊಟ್ಟು ನಮ್ಮ ಈ ವಿಭಾಗದ ಜನರು ಅವರನ್ನ ಗೆಲ್ಲಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಮಸ್ಕಾರ.
ತಿಳಿಸ್ತೀನಿ. ಎಲ್ಲರೂ ಹೃತ್ಪೂರ್ವಕವಾಗಿ ಕೋರ್ಕೊಂಡಿದ್ದಾರೆ, ನಮ್ಗೆ ಒಳ್ಳೇದಾಗ್ಲಿ ಅಂತ. ದೇವರ ಆಶೀರ್ವಾದದಿಂದ ಒಳ್ಳೇದಾಗ್ಲಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಪ್ರವೀಣ್ ಅವರ ಹುಟ್ಟಿದಹಬ್ಬದ ದಿನ. ಹಾಗಾಗಿ ನಮ್ಮ ಆನಂದಪುರದ ಎಲ್ಲ ಗ್ರಾಮಸ್ಥರು ಅವರಿಗೆ ಶುಭಾಶಯಗಳನ್ನು ಕೋರುತ್ತಾರೆ. ಮತ್ತು ಅವರು ಈ
ಈ ಕ್ಷೇತ್ರ
ಕ್ಷೇತ್ರದ ವಿಶೇಷವಾಗಿ ಬಿಜೆಪಿ ಆಕಾಂಕ್ಷಿ ಆಗಿರ್ತಾರೆ. ಅವರಿಗೂ ನಮ್ಮ ಏರಿಯಾದ ಜನರು ಅವರಿಗೆ ತುಂಬಾ ಹೃತ್ಪೂರ್ವಕವಾಗಿ ಅವರಿಗೆ ಸಪೋರ್ಟ್ ಮಾಡ್ಬೇಕಾಗಿ ತಮ್ಮಲ್ಲಿ ಕೇಳಿ.
ಸರ್, ಪ್ರವೀಣ್ ಅವರು ಹಲವಾರು ಕಾರ್ಯಕ್ರಮ ಭಾಗವಹಿಸ್ತಾರೆ.
ಪ್ರವೀಣ್ ಹಲವಾರು ಕಾರ್ಯಕ್ರಮ ಭಾಗವಹಿಸಿರ್ತಾರೆ.
ಅಂತ ವಿಚಾರ ಹರಿಕಾರ ಅಂತ ಹೇಳ್ಬೋದು.
ಹೌದೌದು,
ಈ ವಿಚಾರವಾಗಿ ನಿಮ್ಮ ಅಭಿಪ್ರಾಯಗಳು ಹೆಂಗೆ ಸರ್?
ಅವರು ಹಲವಾರು ಕಾರ್ಯಕ್ರಮ ಭಾಗವಹಿಸ್ತಾರೆ ಮತ್ತು ಬಡ ಮಗರಿಗೆ ತುಂಬಾ ಸಹಾಯ ಮಾಡಿರ್ತಾರೆ. ಆಮೇಲೆ ಮತ್ತು ಈ ಯುವಕರಿಗೆ ಅವರಿಗೆ ಕ್ರಿಕೆಟ್ ಟೂರ್ನಮೆಂಟು ಮತ್ತೆ ಯುವಕರಿಗೆ ಸಹಾಯ, ಫುಟ್ಬಾಲ್ ಟೂರ್ನಮೆಂಟು ಮತ್ತು ಮಕ್ಕಳಿಗೆ ಪುಸ್ತಕಗಳು, ಪೆನ್ಸಿಲು, ಪೆನ್ನು ಮತ್ತು ಅವರಿಗೆ ಫೀಸ್ಗಳು ಸಹ ಕೊಟ್ಟಿರ್ತಾರೆ.
ಸರ್, ಈ ಸರಿ ಪ್ರಬಲವಾದ ಆಕಾಂಕ್ಷಿಗಳು ಬಿಜೆಪಿ ಇದರಲ್ಲಿ ಒಲವು ಕೇಳಿ ಬರ್ತಾರೆ. ಪ್ರವೀಣ್ ರವರು ಅದನ್ನು ಕೂಡ ಮುಂಚೂಣಿಯಲ್ಲಿ ಇದ್ದಾರೆ.
ಹೌದು, ಅದರಲ್ಲೂ ಮುಂಚೂಣಿಯಲ್ಲಿ ಇರ್ತಾರೆ.
ಅದ್ರ ಬಗ್ಗೆ
ಯಾಕಂದ್ರೆ ಅವರು ಇವತ್ತಿಂದಲ್ಲ 15 ವರ್ಷದಿಂದ ಬಿಜೆಪಿಯಲ್ಲಿ ಅವರು ಕೆಲಸ ಮಾಡ್ಕೊಂಡು ಬಂದಿರ್ತಾರೆ.
ಕಾರ್ಯಕರ್ತರ ಕೆಲಸ ಮಾಡ್ತಾರೆ.
ಹೌದು, ಸಾರಾಗಿ ಕಾರ್ಯಕರ್ತರಾಗಿ ಬಂದು, ಸಾಮಾನ್ಯ ಕಾರ್ಯಕರ್ತರಾಗಿ ಬಂದು ಈ ದಿವಸ ಅವರು ಒಂದು ಪ್ರಬಲ ಆಕಾಂಕ್ಷಿಯಾಗಿ ಈ ಕ್ಷೇತ್ರದಲ್ಲಿ ನಿಂತಿದ್ದಾರೆ.
ಈ ಸಲ.
ಪ್ರವೀಣ್ ರೆಡ್ಡಿ ಅಣ್ಣವರು ಕಳೆದ 15-20 ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಾರ್ಯಕರ್ತರಾಗಿ ದುಡಿದು ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಯುವ ಮೋರ್ಚಾ ಆಗಿರ್ಬೋದು, ಈಗ ಪೇರೆಂಟ್ ಬಾಡಿ ಆಗಿರ್ಬೋದು, ಎಲ್ಲದರ ಜವಾಬ್ದಾರಿ ತಗೊಂಡೆಲ್ಲ ಮಾಡಿದ್ದಾರೆ. ಅವ್ರಿಗೆ ಈ ಬಾರಿ ಒಂದು ಅವಕಾಶವನ್ನು ಕೊಟ್ಟು ನಮ್ಮ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿಯಲ್ಲಿ ನಾವು ಅವ್ರನ್ನ ಒಂದು ಕಾರ್ಪೊರೇಟರ್ ಆಗಿ ನೋಡ್ಬೇಕು ಅಂತ ಇಷ್ಟಪಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಕಾರ್ಯಕರ್ತರಾಗಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಸೇರಿ ನಾವು ಅವ್ರನ್ನ ಪ್ರೋತ್ಸಾಹಿಸಿ ಅವ್ರನ್ನ ಗೆಲ್ಸೋ ಕೆಲಸದಲ್ಲಿ ನಾವು ತೊಡಗಿದ್ದೀವಿ.